ಗ್ರ್ಯಾಂಡ್ ಫಿನಾಲೆ ವೇದಿಕೆ ಮೇಲೆ ಕಣ್ಣೀರ್ ಹಾಕಿದ್ರು ಬಾಳು ಬೆಳಗುಂದಿ. ಸೊ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ ಬಾಳು ಬೆಳಗುಂದಿ ಸೂಪರ್ ಆಗಿರುವಂತ ಒಂದು ಪರ್ಫಾರ್ಮೆನ್ಸ್ ಅನ್ನ ನೀಡ್ತಾರೆ. ಆ ಒಂದು ಪರ್ಫಾರ್ಮೆನ್ಸ್ ಎಷ್ಟರ ಮಟ್ಟಿಗೆ ಇತ್ತು ಅಂದ್ರೆ ಜಡ್ಜಸ್ ಗಳು ಎದ್ದು ನಿಂತು ಚಪ್ಪಾಳೆಯನ್ನ ತಡ್ತಾರೆ. ಯಾಕೆಂದ್ರೆ ಫುಲ್ ಚೆನ್ನಾಗಿ ಪ್ರಾಕ್ಟೀಸ್ ಅನ್ನ ಮಾಡಿ, ಅಂದ್ರೆ ಹೇಮಂತ್ ಅವರು ಮೆಂಟರ್ಶಿಪ್ ಅಲ್ಲ, ಸೊ ಅವರ ಒಂದು ಸಾರಥ್ಯ, ಅವರು ಗುರುಗಳಾಗಿರ್ತಾರೆ, ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿರ್ತಾರೆ ಬಾಳು ಬೆಳಗುಂದಿಗೆ. ಸ್ವರ, ಸಂಗೀತ, ಸಂಗೀತನೇ ಆ, ಬಾಳು ಬೆಳಗುಂದಿ ಕಲ್ತಿಲ್ಲ, ಬಟ್ ಅವರು ಸಾಹಿತ್ಯವನ್ನ ಚೆನ್ನಾಗಿ ಬರೀತಾರೆ. ಮ್ಯೂಸಿಕ್ ಬಾಳ ಉತ್ತರ ಕರ್ನಾಟಕದ ಒಂದು Song ಅನ್ನ ಆಡಿ ತುಂಬಾನೇ ಫೇಮಸ್ ಆದಂತವ್ರು. ಈಗಾಗಲೇ ಸಾಕಷ್ಟು ಉತ್ತರ ಕರ್ನಾಟಕದ Song ಅನ್ನ ಮಾಡಿ ಸೆನ್ಸೇಷನ್ ಆಗಿದ್ದಾರೆ, ಸ್ಟಾರ್ ಆಗಿದ್ದಾರೆ ಆ ಒಂದು ಭಾಗದಲ್ಲಿ. ಇಲ್ಲಿ ಬಂದ್ಮೇಲೆ ಅಂದ್ರೆ Saregamapa Showಗೆ ಬಂದ್ಮೇಲೆ ಅವರು ಸಂಗೀತ, ಸ್ವರಗಳು, Saregamapa ಎಲ್ಲವನ್ನೂ ಕೂಡ ಕಲ್ತಿದ್ದು. ಸೊ ಹೀಗಾಗಿ ಹೇಮಂತ್ ಅವರಿಗೆ ಕೃತಜ್ಞತೆಗಳನ್ನ ತಿಳಿಸ್ತಾರೆ. ಕಂಪ್ಲೀಟ್ ಆಗಿ ರಿಹರ್ಸಲ್ಸ್ ಸುಮಾರು ಮೂರು ಸತಿ ರಿಹರ್ಸಲ್ಸ್ ಮಾಡಿ ನಾಲ್ಕನೇ ಸತಿ ಗ್ರ್ಯಾಂಡ್ ಫಿನಾಲೆ ವೇದಿಕೆ ಮೇಲೆ ಹಾಡನ್ನಾಡಿದಂತೆ. ಜೊತೆಗೆ ಆಪೋಸಿಟ್ ನಲ್ಲಿ ತಂದೆ ತಾಯಿ ಕೂಡ ಇದ್ರು. ಸೊ ಹೀಗಾಗಿ ಅವರ ಮುಂದೆ ಕೂಡ ಆಡಿದ್ದು ಬಾಳು ಬೆಳಗುಂದಿಗೆ ಬಹಳಷ್ಟು ಖುಷಿ ಆಯ್ತು ಈ ರೀತಿಯ ಒಂದು ಸಾಧನೆ. ಯಾಕೆಂದ್ರೆ ಒಂದು ಫೈನಲ್ ಆಗಿ ಸಾ- ಅದ್ಭುತವಾದಂತ ಹಾಡನ್ನ ಹೇಳ್ತಾರಲ್ಲ, ಒಂದು ಖುಷಿಗೆ ತುಂಬಾನೇ ಸಂತೋಷದಿಂದ ಕಣ್ಣೀರನ್ನ ಹಾಕ್ತಾರೆ. ಕಷ್ಟಪಟ್ಟು ಪ್ರಾಕ್ಟೀಸ್ ಅನ್ನ ಮಾಡಿದಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ. ಗೆಲ್ಲಿಲ್ಲ ಅದೊಂದು ಕಡೆ, ಅದು ಕಾಂಪಿಟೇಷನ್ ಅಂದ್ರೆ ಸೋಲು ಗೆಲುವು ಕೂಡ ಇದ್ದಿದ್ದೆ, ಬಟ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಅದನ್ನ ಜಡ್ಜಸ್ ಗಳು ಕೂಡ ತಿಳಿಸ್ತಾರೆ. ಸ್ವರ ಎಲ್ಲವೂ ಕೂಡ ನೀನು ತಿಳ್ಕೊಂಡಿದ್ಯಾ, ಮುಂಬರುವ ದಿವಸಗಳಲ್ಲಿ ನಿನ್ನ ಸಂಗೀತ, ನಿನ್ನ ಹಾಡುಗಳಲ್ಲಿ ಚೆನ್ನಾಗಿ ಉಪಯೋಗಿಸು ಸಂಗೀತವನ್ನಂತೂ ಕೂಡ ವಿಶೇಷನ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಖುಷಿಯಾಗಿ. ಜೊತೆಗೆ ವೈಟ್ ಗೋಲ್ಡ್ ಸ್ಪಾನ್ಸರ್ ಕಡೆಯಿಂದ ಐದು ಲಕ್ಷ ರೂಪಾಯಿ ಬಾಳು ಬೆಳಗುಂದಿ ಅವರಿಗೆ ಸಿಕ್ಕಿದೆ.